ಕೊಪ್ಪದ ಸರ್ಕಾರಿ ಆಸ್ಪತ್ರೆಯ ವ್ಯವಸ್ಥೆ ನೋಡಿ, ಇಲ್ಲಿ ಮಳೆ ಬಂದು ಸೋರ್ತಾ ಇದೆ. ಇದರಲ್ಲಿ ಡೆಲಿವರಿ ಪೇಷಂಟ್ ತಂದು ಹಾಕೊಳ್ತಾ ಇದ್ದಾರೆ. ನೋಡಿ ಇಲ್ಲಿ ಹೆಸರಿಗೆ ಒಂದು ಕೊಪ್ಪ ಸರ್ಕಾರಿ ಆಸ್ಪತ್ರೆ, ಹೊರಗಡೆ ನೋಡಲಿಕ್ಕೆ ಚೆನ್ನಾಗಿದೆ, ಒಳಗಡೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಬಕೆಟ್ ಇಟ್ಕೊಂಡಿದ್ದಾರೆ, ನೀರು ಬಿಡ್ತೀವಿ, ಮಳೆ ಬರ್ತಾ ಇದೆ. ಡೆಲಿವರಿ ಪೇಷಂಟು, ಸಿಜೇರಿಂಗ್ ಪೇಷಂಟನ್ನೆಲ್ಲ ತಂದು ಇಲ್ಲಿ ಹಾಕ್ತಿದ್ದಾರೆ ನೋಡಿ. ಅವ್ಯವಸ್ಥೆ ನೋಡಿ, ಇಲ್ಲಿನ ಶಾಸಕರು ಕಣ್ಣು ಮುಚ್ಕೊಂಡು ಕುಳಿತು ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಯಾವ ಥರ ಇಟ್ಕೊಳ್ಬೇಕು. ಇಲ್ಲಿ ಎಷ್ಟೋ ಜನ ಎಲ್ಲಿಂದ ಎಷ್ಟೆಷ್ಟೋ ದೂರದಿಂದ ಹೊರಗಡೆ ಬರ್ತಾರೆ. ಈ ತಾಲೂಕಿಗೊಂದು ಆಸ್ಪತ್ರೆ ಇದೆ. ಈ ಆಸ್ಪತ್ರೆ ನೋಡಿದ್ರೆ ಈ ಥರ ಇದೆ ಅವ್ಯವಸ್ಥೆ.
ನೋಡ್ತಾ ಇರಿ Vartha sarathi, ಇದು ನಿಮ್ಮಿಂದ ನಿಮಗಾಗಿ.